ಬಾರಿ ಮುಂದೆ ಹಾದಿಲ್ಲ. ಇದೊಂದು ಸೂಕ್ಷ್ಮವಾದ ಮಾತು ನಿಮಗೆ.
ಹೌದು.
ಮತ್ತೆ ಹೇಳ್ತಾರ, ಕಲಬುರಗಿ ಅವ್ರ ತಪ್ಪು ತಿಳ್ಕೊಬೇಡ್ರಿ.
ಏನಂತ? ಹಾ.
ಯಾಕಪ್ಪ ಅದಕ್ಕೆ ತಿಳಿದು ಮಾತಾಡ್ರಷ್ಟೇ, ನಾವು ಯಾರಿಗೆ ಏನು ಅನ್ನಕ್ ಹೋಗೋದಿಲ್ಲ.
ಹೌದು ಹೌದ್ರಿಪ್ಪ.
ಅವೆಲ್ಲ ಜಗಳ ಬಿಟ್ಟು ಬಿಟ್ಟೆ ನಾವು,
ಜಗಳ ಬಿಟ್ಟು ಬಾಳ ದಿನ ಆಗೈತಿ.
ಹೌದಿಲ್ಲ?
ಹೌದು
ಬಹಳ ಸಂಪದಿಂದ ಹಾಡಿಕೆ ಮಾಡ್ಲಿಕ್ಕತ್ತೆ. ದಯವಿಟ್ಟು ಯಾಕಪ್ಪ ಯಾಕಂದ್ರೆ ಅಮೋಘಸಿದ್ಧ ಅಮೋಘಸಿದ್ಧ ಏನು ಪವಾಡ ಮಾಡಿದ್ರೆ ನಾವು ಹೇಳ್ತೇವಿ, ಬೇರೆಯವ್ರು ಮಾಡಿದ್ರೆ ಏನು ಪವಾಡ ಮಾಡಿದ್ರೆ ನೀವು ಏನು ವಿಷಯ ಅದಾವ ಅಷ್ಟೇ ಮಾತಾಡತ್ತೆ.
ಹೌದು ಹೌದು. ಎಲ್ಲಿ ಕತ್ತು ಬಿಡ್ತೈತೆ ಅಲ್ಲಿ ಕೆರ್ಕೋರಿ.
ಹೆಂಗ?
ಎಲ್ಲಿ ಕತ್ತು ಬಿಡ್ತೈತೆ ಅಲ್ಲಿ ಅಟ್ಟಿ ಕೆರ್ಕೋರಿ.
ಹಾ, ಒಟ್ಟು ಕಡೆ ತೋರ್ಸಿದ್ರೆ ಏನಾಗ್ತದ?
ಸೆಪ್ಟಿಕ್ ಆಗತೈತೆ.
ಮತ್ತ
ಸಿಕ್ಕಲ್ಲಿ ಕೆರ್ಕೊಂಡ್ರೆ ಸೆಪ್ಟಿಕ್ ಆಕೈತಿ ನೂರ ಒಂದು.
ರಗತ ರಗತ ಬರ್ತದೈತಿ.
ಹೌದು
ಎರ್ರಿ ಯಾಕಪ್ಪ ಅದಕ್ಕೆ ಏನು ವಿಷಯದನ್ನ ಅದಷ್ಟೇ ಮಾತಾಡತ್ತೇಳಿ ಸೂಕ್ಷ್ಮವಾಗಿ ಒಂದು ಮಾತು ಹೇಳೋದಲ್ಲ.
ಹೌದು ಹೌದು ಹೌದು.
ಇದು ಬಿಡು, ತಳ ಕೂತನ ಬಹಳ ಚಂದ ಮಾತಾಡತ್ತ. ನಾವು
ಏನು ಮಾತಾಡ್ತಾನಪ್ಪ ಕುರ್ಸಾಗ?
ಏನು ಮಾತಾಡ್ದ?
ಏನ್ ಮಾತಾಡ್ತಾನ್ರಿಪ್ಪ?
ಆ ಯಾವ ಕೊಂತು ಬಾಯಿಗಿರ್ತಕ್ಕಂಥ ಏನ್ ಮಾಡ್ತಿದ್ಲು? ಮಾವು ಸೇವೆ ಮಾಡ್ತಿದ್ಲು. ಕಣಬಾಗಿರ್ತಕ್ಕಂಥ ಆ ಅತ್ತಿ ಪದಮಾತಿ ಸೇವೆ ಮಾಡ್ತೇವು.
ಹಾ ಹಾ ಮಾಡ್ತಿದ್ರು.
ಆ ಕೊಂತೆ ಕೊಡಪಲ್ಲ ಕಣಬಾಯ ಕೊಟ್ಟ ಅಲ್ಲಿ ನಿಮ್ದು ಬಂಡ್ರ ಕೊಡ್ಬೇಕಾಗಿತ್ತಲ್ಲ ಮಕ್ಕಳ.
ಹಾ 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 ಹಾ.
ಅಣ್ಣ, ನಿಂದ ಏನದದು ಮಾಡಪ್ಪ, ನೀನು ನೀನ ಸಣ್ಣವಿದ್ದಿ, ನೀ ದೊಡ್ಡ ವಿಷಯ ತಲೆ ಹಾಕ್ಲಕ್ ಹೋಗ್ಬೇಡ.
ಇನ್ನ ಕೂಸದಿ
ನೀ
ಹಂಗ್ಯಾಕ ಮಾಡ್ತೋ ಯಪ್ಪ? ಎಲ್ಲಿ
ನಿಂದ ನಿಂದ ಏನು ವಿಷಯ ಹಂಗಾರ ಸರಿ ಕುಂದ್ರಿಸಿ ನೀನೇ ಮಾತಾಡ್ತೀನಿ.
ಎಲ್ಲಿ ಹಾಲು?
ಯಾಕಪ್ಪ ಯಾಕೆಂದ್ರೆ ಯಾರು ಏನು ಮಾಡ್ಬೇಕು ಅದು ಮಾಡಿದ್ರೆ ನೀ ಚಂದ.
ಹೌದು.
ಏನು
ಕಸ ತೆಗಿಯಾಕ ಬರದವ್ರು ಕಸಕ್ಕೆ ಹಾಕಿದ್ರೆ ಕಸ ಹಸನ ಆಕೈತೆ, ಆಗಲ್ಲ ಅದು.
ಅದಕ್ಕ ಇರ್ಲಿ.
ಹಾ.
ಆ ಯಾಕಪ್ಪ ಅದಕ್ಕೆ ನಮ್ಮ ನಮ್ಮ ಕೆಲಸ ಏನದ ಅಷ್ಟೇ ಮಾಡಿದ್ರ ಬಹಳ ಪಾಡಾಗ್ತೈತಿ.
ಅದೇ ಮಾಡ್ಬೇಕು. ಹೌದು.
ಇರ್ಲಿ.
ಇರ್ಲಿ.
ಆ ಇನ್ನು ಹೆಂಗಪ್ಪ ಅಂತ ಕೇಳಿದ್ರ ಅವ್ರೊಂದು ನಮಗೊಂದು ಪ್ರಶ್ನೆಗಳನ್ನ ಕೇಳಿದಾರ ಸರ್.
ಹೆಂಗ್ರಿಪ್ಪ? ಏನ್ ಕೇಳ್ಯಾರಿಪ್ಪ?
ಏನು ಕೇಳ್ಯಾರ?
ಆಹಾ.
ನನ್ನಪ್ಪ ಮಗು ಮಾಧುಲಿಂಗ ಪ್ರಸಾದ ಗಂಟ ಹೋದ, ರಥದ ಮನೆ ಕತ್ಲು ಬೇಕು.
ಹೌದು.
ಮೂರು ಮಂದಿ ಅಂತಂದ್ರ ಮಂದಿ ತಾಯಿ ಕೇಳ್ತಾರ, ರಥದ ಮನಿ ಯಾಕೆ ಕತ್ಲು ಬಿದ್ದೈತೆ ಅನ್ನಗಳೇನ?
ಹಾ.
ಮಾಧುಲಿಂಗ ಪ್ರಸಾದ ಗಂಟ ಹೋದಾನ ಮನಿ ಕತ್ಲು ಬಿದ್ದೈತೆ ಅನ್ನಗಳೇನ?
ಅವಾಗ
ಮೂರು ಮಂದಿ ಬಂದ್ರೆ ಅಲ್ಲಿ ಹೊಳ್ಳಿಯ ದಂಡಿಗೆ ಕಳ್ಳು ಮಾದು ತೊಡಗು ಮಾದುತ್ತೆ ಒದರ್ಲಕತ್ರ ಅಣ್ಣಗ.
ಆಹಾ. ಹೌದು.
ಮಾಧುಲಿಂಗ ಹೊಳ್ಳಿ ದಾಟಿ ಹಚ್ಚಿಕ್ಕು ಹೋಗಿದ್ದ.
ಹಾ.
ಅವಾಗ ಏನಾಯ್ತು?
ಏನಾಯ್ತ್ರಿಪ್ಪ?
ಮಾಧುಲಿಂಗ ಹೇಳ್ತಾನ ಮೂರು ಮಂದಿ ಅಂತಂಬ್ರಿಗೆ ಮಾತ, ಸ್ವತಃ ನನ್ನ ತಾಯಿ ತಂದೆ ಎತ್ತು ಕೊಟ್ಟಾರ, ಪ್ರಸಾದ ಗಂಟೆ ತಂದೀನಿ, ನೀವೇನು ತುಡುಗು ಮಾಡಿ ತಂದೀನಿ ಅಂತೀರಲ್ಲ, ಈ ಹೊಳಿ ಮೇಲೆ ಕಂಬಳಿ ಹಾಸಿ ಬಂಡ್ರ ಚೀಲ ಇಡ್ತೀನಿ.
ಏನ್ ಹೇಳ್ತಾನ್ರಿಪ್ಪ? ತಂದೇನಿ. ಆಹಾ. ಹೌದು.
ಸತ್ಯ ತುಡುಗು ಮಾಡಿ ತಂದಿದ್ದಪ್ಪ ಅಂತಂದ್ರೆ ನಿಮ್ಮ ಕಡೆ ಬರ್ಲಿ, ಸತ್ಯಲ್ಲ ನನ್ನ ತಾಯಿ ತಂದೆ ಎತ್ತು ಕೊಟ್ಟಿದ್ರು ಅಂದ್ರೆ ನನ್ನ ತೆಗ ಬರ್ಲಿ ಅಂತೇಳಿ ಯಾರು ಹೇಳಿದ್ರು?
ಆಹಾ. ಯಾರು ಹೇಳ್ಯಾರು?
ಮಾದನ ಹೇಳಿದ ಮೂರು ಮಾತು ನೀವು ಹೋದ್ರಿ, ತುಡು ಮಾಡ್ತಂದ್ರೆ ನಿಮ್ಮ ಕಡೆ ಹೋಗ್ಲಿ, ಕರೆ ತಾಯಿ ತಂದೆ ಎತ್ತು ಕೊಟ್ಟಿದ್ರು ಮೂರು ಮಾತು ನಾವು ನನ್ನ ಕಡೆ ಬರ್ಲಂದ.
ಆಹಾ. ಹೋಗ್ಲಿ. ಅವಾಗ
ಮಾಧುಲಿಂಗ ಕಂಬಳಿ ಹಾಸಿ ಬಂಡ್ರ ಚೀಲ ನಡುವಿಟ್ಟು ಹೊಳಿ ಒಳಗ ಅಂತಂದ್ರ ಮೂರು ಮಾ ಮೂರು ಮಾತು ಓದಿದ್ರು ಅವ್ರ ಕಡೆ ಹೋಗ್ಲಿಲ್ಲ.
ಆಹಾ. ಹೌದು ಹೌದ್ರಿಪ್ಪ.
ಮಾಯದ ಮಗ ಮಾಧುಲಿಂಗ ಓದಿದ್ರ ಇವನ ಕಡೆ ಬಂಡ್ರ ಬತ್ತು.
ಆಹಾ.
ಇಲ್ಲಿ ಏನ ಪ್ರಶ್ನೆ ಕೇಳ್ಯಾರ ಅವರು?
ಏನ್ ಕೇಳ್ಯಾರಿಪ್ಪ?
ಮಾಧುಲಿಂಗ ಹೊಳ್ಳಿ ಮೇಲೆ ಕಂಬಳಿ ಹಾಸಿಯನ್ನ ಬಂಡ್ರ ಚೀಲ ಇಟ್ಟ ನೋಡು, ಆ ಕಂಬಳಿ ಎಲ್ಲಿದ ಬತ್ತು, ಅವನಿಗೆ ಕಂಬಳಿ ಯಾರು ಕೊಟ್ರು?
ಹಾ. ಹೌದು. ಹಾ.
ಯಾಕ ಹಿಂಗೆ ಕೇಳಿಲ್ರಿ?
ಇದನ್ನ ಕೇಳ್ಯಾರಿಲ್ಲಪ್ಪ.
ಕೇಳಿಲ್ರಿ ನೀವು ಅವ್ರ ಪ್ರಶ್ನೆ?
ಇರ್ಲಿ, ಯಾರು ಮಾಡಿ ಅದನ್ನ ಮಾಡ್ತಾರ ಅವರು.
ಅಯ್ಯಾಕ ಹೋಯ್ತು ಮಗನ ಕರೆ ಏನ?
ಇರ್ಲಿ, ಹೆಂಗ ಆ ಕಂಬಳಿ ಒಳಗೇನು ಹೊಳಿ ಏನು, ಆ ಹೊಳಿ ಒಳಗ ಕಂಬಳಿ ಹಾಸಿ ಬಂಡ್ರ ಚೀಲ ಇಟ್ಟಲ್ಲ, ಅದು ಏನು ಕಂಬಳಿ ಯಾರು ಕೊಟ್ರು ಎಲ್ಲಿಂದ ಬಂತು?
ಆಹಾ. ಹೆಂಗೆ? ಹ. ಆಹಾ. ಎಲ್ಲಿಂದ ಬಂತು?
ಸರ್ ಅವ್ರಿಗೆ ಹೇಳೋದದ.
ಏನ್ರಿಪ್ಪ?
ಯಾಕಪ್ಪ ಅದಕ್ಕೆ ಕೇಳಿದ್ರೆ ನಮ್ಮ ಮುತ್ಯನ ಪವಾಡ ಸರ್ ಅವ್ರಿಗೆ ಏನ ಗೊತ್ತಿಲ್ಲ ಕಾಣಿಸ್ತದ.
ಆಹಾ.
ಮುತ್ಯ ಮೋಕ್ಷದ ಮೂರು ಮಂದಿ ಪುಣ್ಯದಿಂದ ನಾಲ್ಕು ಮಂದಿ ಹೊರಗಿನ ಮಕ್ಕಳು, ನಾಲ್ಕು ಮಂದಿಯಿಂದ ಇಪ್ಪತ್ತೊಂದು ಮಂದಿ, ಇಪ್ಪತ್ತೊಂದರಿಂದ ನೂರ ಒಂದು, ನೂರ ಒಂದು ಸಾವಿರದ ಏಳ ನೂರ ನೀವು ಕೊಟ್ಟಿ ಸಿದ್ಧರು.
ಹೌದು. ಹೌದು. ಒಂದು ಸಾವಿರದ ಏಳ್ನೂರ ಮೇಲ್ಪಟ್ಟಿದಾರ.
ಸಿದ್ಧರು ನಮ್ಮ ಮಠ ಮನೆ ಒಳಗದಾರ.
ಹೌದು.
ಇದು ಬಿಡು, ಮುತ್ಯ ಅಮಾವಾಸ್ಯದ ಕೈಲಾಸದಲ್ಲಿ ಗುರುವಿಗೆ ದುಡ್ಕೊಂಡನ.
ಹ. ಹೌದು.
ಅವಾಗ ಏನಾಗಿತ್ತು?
ಏನ್ರಿಪ್ಪ?
ತಾಯಿ ಪಾರ್ವತದೇವಿ ಮಗನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಏನ ಮಾಡಿದ್ಲು?
ಏನ್ ಮಾಡ್ಯಾರು?
ಸುಂದರವಾದಂತ ಹೆಣ್ಣಿನ ಬಾಕವತ್ತಿನ ತಯಾರು ಮಾಡಿ ಮುತ್ಯ ಅಮೋಘಸಿದ್ಧ ಮುಂದೆ ನರ್ತನೆ ಮಾಡಕ್ಕೆ ಬಿಟ್ಟವು.
ಹೌದು ಹೌದು.
ಅಮಾವಾಸ್ಯದ ಅಕ್ಕಿನ ಮೇಲೆ ಮನಸ್ಸು ಮಾಡ್ಲಿಲ್ಲ. ತಾಯಿ ನೀ ಯಾರದಿ ಅಂದಾಗ ಬಾಳಕವತಿ ಹೇಳ್ತಾಳ, ನಿನ್ನ ಮ್ಯಾಲಿ ನನ್ನ ಮನಸ್ಸಾಗ್ಯದ, ನೀ ನನ್ನ ಮದುವೆ ಆಗ್ತೀಯಪ್ಪ ಅಂತಂದ್ರೆ ದಾರಿ ಬಿಡ್ತೀನಿ, ಇಲ್ಲ ಅಂದ್ರೆ ನೀನ್ ದಾರಿ ಬಿಡೋದಿಲ್ಲ ಅಂದ ಯಾರು?
ಆಹಾ. ಏನತ್ರಿಪ್ಪ? ಆಹಾ.
ಬಾಳಕವತಿ.
ಭಾರ್ಗವತಿ.
ಮುತ್ಯ ಮೋಕ್ಷದ ಹೇಳ್ತಾನ, ಗುರುವಿನ ಸೇವೆದೊಳಗ ತಲ್ಲಿನಾಗಿ ನೀ ಗುರುವಿನ ಸೇವೆ ಮಾಡತ್ತೀನಿ, ನೀ ನನ್ನ ಮದುವೆನೇ ಆಗ್ಬೇಕಪ್ಪ ಅಂತಂದ್ರ ಮುಂದಿನ ಜನ್ಮದೊಳಗ ನಡಹಟ್ಟಿ ನಾಗರೇಗೌಡ ಹೊಟ್ಟಿಲೆ ಪದ್ಮಾವತಿಯಾಗಿ ನೀ ಹುಟ್ಟಿ ಬಾ, ಕರ್ತೇಲಿ ಮಾನವರು ಉದ್ಧಾರ ನಾ ಮಾಡಕ್ ಬರ್ತೀನಿ, ನನ್ನ ನಿನ್ನ ನನ್ನ ಪುನಃ ಹಿಡಿದಪ್ಪ ಅಂತಂದ್ರ ನನ್ನ ನಿನ್ನ ಮದುವೆ ಇಲ್ಲ ಅಂದ್ರೆ ನಾನು ಬೆತ್ತ ಜೋಡಿ ಮದುವೆ ಅಂತ ಕೈಲಾಸದೊಳಗ ಮಾತಾಗಿತ್ತು.
ಏನ್ರಿಪ್ಪ? ಆಹಾ. ಏನ್ರಿಪ್ಪ? ಹೋಗ್ತಿ ಬಾ. ಆಹಾ. ಹೌದು.
ಅದರ ಪ್ರಕಾರ ಮುತ್ಯ ಮೋಕ್ಷದ ಭಕ್ತಿ ಎಲ್ಲ ಮೋಕ್ಷದ ಗುರು ಸ್ವಾಮಿ ಹೇಳ್ತಾರ. ಮುತ್ಯ ಮೋಕ್ಷದಾಗ ಎಲ್ಲ ಅಮಾವಾಸ್ಯದ ನನ್ನ ಸೇವೆ ಮಾಡಿದ್ರೆ ಸಾಕು, ನಿನ್ನ ಮರ್ತಕ್ಕೆ ಹೋಗಿ ಕರ್ತೇಲಿ ಮಾನವರು ಉದ್ಧಾರ ಮಾಡಕ್ ಹೋಗಂದ ಮುತ್ಯ ಮೋಕ್ಷದ ಹೇಳ್ತಾನ.
ಏನಂತ ಹೇಳ್ತಾನ್ರಿಪ್ಪ? ಆಹಾ. ಹೌದು ಹೌದು. ಏನ್ರಿಪ್ಪ?
ಯಪ್ಪ ನೀ ನಾನು ಈ ಬೆನ್ನಿ ಹಿಂದೆ ಬರ್ತೀಪ ಅಂತಂದ್ರ ನಾ ಹೋಗ್ಲಾಕ ರೆಡಿ ಇದೀನಂತ ಮುತ್ಯ ಮೋಕ್ಷದ ಹೊಟ್ಟಿಂತ ಗುರು ಸೋಮಲಿಂಗ ಹೇಳ್ತಾನ.
ಹಾ. ಹೌ- ಆಹಾ. ಏನ್ರಿಪ್ಪ?
ಅಮಾವಾಸ್ಯದ ಕಲಿಯುಗದೊಳಗ ಮಂದಿ ಬಹಳ ಕೆಟ್ಟದರ, ಬಹಳ ಸುಮಾರು ಐತಿ.
ಬಾಳ ಕೆಟ್ಟ ಐತಿ. ಹೌದು.
ಆ ನಿನಗೊಂದು ವಿಷದ ಹಲ್ಲು ಕೊಡ್ತೀನಂತಿ. ಅಮೋಘಸಿದ್ಧನ ಮೂವತ್ತೆರಡು ಹಲ್ಲೊಳಗ ಗುರು ಸೋಮಲಿಂಗ ಮುತ್ಯ ಅಮೋಘಸಿದ್ಧ ಬಾಯಿ ಒಳಗ ಒಂದು ವಿಷದ ಹಲ್ಲು ಕೊಟ್ಟ.
ಆಹಾ. ಕೊಟ್ಟಾನ ಕೊಟ್ಟಾನ.
ಅದು ವಿಷದ ಹಲ್ಲು ಎಂತದೈತಪ್ಪ ಅಂತ ಕೇಳಿದ್ರ, ಅದೇ ವಿಷದ ಹಲ್ಲು ತಗೊಂಡು ಏನ್ ಮಾಡಿದ?
ಎಂತಾದ್ರಿಪ್ಪ? ಆಹಾ.
ಮುಮ್ಮೆಟ್ಟು ಗುಡ್ಡಕ್ಕೆ ಬಂದ ಅಮೋಘಸಿದ್ಧ ಕೈಲಾಸ ಬಿಟ್ಟು ಭೂಲೋಕಿ ಬರುವಾಗೆ ಕಾಮಧೇನು ಕಲ್ಪ ವೃಕ್ಷ ತಗೊಂಡ ಬಂದಾನ.
ಏನ್ ಮಾಡ್ಯಾನ್ರಿಪ್ಪ? ಹಾ.
ಅಂದ್ರ ಅವನಲ್ಲಿ ಏನು ಒಂದಕ್ಕೆ ಎರಡು ಮಾಡುವಂತ ಶಕ್ತಿ ಯಾರ ಬಲಿತ್ತು?
ಯಾರಲ್ಲಿ?
ಮುತ್ಯ ಮೋಕ್ಷದನ ಬಲಿತ್ತು.
ಹೌದು.
ಒಂದಿದ್ದದು ಎರಡು ಮಾಡ್ತಿದ್ದ, ಎರಡಿದ್ದದು ಹತ್ತು ಮಾಡ್ತಿದ್ದ, ಹತ್ತಿದ್ದು ಹೋಗಿ ನೂರು ಮಾಡ್ಯಾನ.
ಹೌದು.
ಹಿಂಗ ಒಂದು ವಸ್ತುವಿಂದ ಹಿಂಗ ಡಬಲ್ ಮಾಡ್ಕೊಂತ ಹೋಗ್ಯಾನ. ಡಬಲ್ ಮಾಡುವಂತ ಶಕ್ತಿ ಯಾರು ತೆಗಿತ್ತು?
ನಮ್ಮ ಪುಸ್ತಕ ಇತ್ತ.
ಮುತ್ಯ ಅಮೋಕ್ಷದಿಗಿತ್ತು. ಮುತ್ಯ ಅಮ್ಮ ಏನಪ್ಪಾ ಅದಕ್ಕೆ ನಮ್ಮಲ್ಲಿ ಸಾವಿರದ ಏಳ್ನೂರು ನೀವು ಕೊಟ್ಟು ಕ್ಷೇತ್ರದಾರ ನೋಡು, ಒಟ್ರಿಗೆ ಏನಾಗ್ಯಾವ?
ಆಹಾ.
ಒಟ್ರಿಗೆ ಕಂಬಳಿ ಅದಾವ.
ಆಹಾ. ಅದಾವ ಅದಾವ.
ಇಲ್ಲಿ ಏನಾಯ್ತು?
ಏನು?
ತೇರ್ವಾಡ ಕರ್ಣಿ ಮಲಕಾರ್ಸಿದ್ದ ಡೋಣಜು ಮಾದಲಿಂಗ ಮುತ್ಯ ಅಮಾವಾಸ್ಯದ ಕೈಲಾಸದಿಂದ ಬರುವಾಗ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟೆ ಮೂರು ತಂದಾನ.
ಆಹಾ. ಏನಾದ್ರಿಪ್ಪ?
ಮೂರು ಮೂರು ಮಂದಿ ಮಕ್ಕಳಿಗೆ ಕೊಟ್ಟಾನ.
ಆಹಾ. ಕೊಟ್ಟನ್ರಿಲ್ಲ.
ಕೊಟ್ಟಾನ ಕರೆ ಒಟ್ಟಿಗೆ ಒಂದೊಂದು ಕಂಬಳಿನೂ ಸಹಿತ ಕೊಟ್ಟಾನ.
ಆಹಾ.
ಹೌದಿಲ್ಲ?
ಹೌದಾ?
ಯಾಕ ಬೈದಿರ ಮುತ್ಯ ಅಮಾವಾಸ್ಯದ ಪವಾಡ ತಿಳಿತಂದ್ರ ಮಾತಾಡಕ್ ಬರ್ತದ, ತಿಳಿಯಲ್ಲಪ್ಪ ಅಂತಂದ್ರ ಮಾತಾಡಕ್ ಬರೋದಿಲ್ಲ.
ಹೌದು. ಹಂಗ್ಯಾಂಗ ಬರ್ತೈತಿ?
ಹೆಂಗ ಕಂಬಳಿ ಯಾರು ಕೊಟ್ರಪ್ಪ ಅಂತಂದ್ರ ನನ್ನಪ್ಪ ಮುತ್ಯ ಅಮೋಕ್ಷದನ್ನೇ ಕೊಟ್ಟಾನ.
ಕೊಟ್ಟಾಣ.
ಒಟ್ರಿ ಮೂರು ಮಂದಿ ಮೂರು ಮಂದಿ ಒಂದೊಂದು ಸಾಮಾನು ಹೋದಾರ ನೋಡು, ಆ ಒಟ್ರಿಗೆ ಹಿಂಬಾಲ ಕಂಬಳಿ ಕೊಟ್ಟ ಕಳ್ಸ್ಯಾನ ಯಾರು?
ಆಹಾ. ಯಾರು?
ಮುತ್ಯ ಅಮೋಕ್ಷದ ಮುತ್ಯ ಅಮೋಕ್ಷದನ ಕಂಬಳಿ ಕೊಟ್ಟನಂತೆ ನಮ್ಗೆ ಗೊತ್ತಾದ.
ಆಹಾ.
ಇದು ಬಿಟ್ಟು ಬ್ಯಾರೆ ಇತ್ತಪ್ಪ ಅಂತಂದ್ರ ಮುಂದಿನ ಸಲ ಹೇಳ್ರಿ ಅಂತಕ್ಕಂಥ ಮಾತನ್ನ ಹೇಳುತ್ತಾ ಇರ್ಲಿ.
ಹೇಳ್ತಾರ ಅವರು. ಹೇಳುತ್ತ.
ಅವರೊಂದು ಕೇಳಾರ, ನೀವು ಕೇಳಿದ್ರೆ ಕೇಳ್ತೇವೆ, ಬ್ಯಾಡ ಅವ್ರು ಹಾಕೋತ ಹೋಗ್ಲಿ, ನೀವು ಬಿಡ್ಸ್ಕೋತಲ್ಲ ಅಂದ್ರೆ ಎದಕ್ಕೂ ರೆಡಿ. ಹೆಂಗ್ ಮಾಡನ್ರಿ?
ಹೆಂಗ ಮಾಡೋದು ಕಾಕ? ಆ ಆ ಎಲ್ಲಿ ಒಬ್ರು ಹೋದ್ರಿ.
ಕೇಳೋಣ್ರಿ. ಪ್ರಶ್ನೆ ಕೇಳಿದ್ರೆ ಹೆಂಗ? ಪ್ರಶ್ನೆ ಹೆಂಗ?
ಹೆಂಗ್ರಿಪ್ಪ?
ಬಂಡಿ ತುಂಬಾ ಹೊನ್ನು ಕೊಟ್ಟು ರಂಡಿತನ ತಗೊಂಡಕ್ಕೆ ಯಾರು?
ಯಾರು?
ಏನೋ ಬಂಡಿ ತುಂಬಾ ಹೊನ್ನು ಕೊಟ್ಟು ರಂಡಿತನ ತಗೊಂಡಕ್ಕೆ ಯಾರು?
ಆಹಾ.
ಮರ ತುಂಬಾ ಮುತ್ತು ಕೊಟ್ಟು ಮುತ್ತೈತನ ತಗೊಂಡಕ್ಕೆ ಯಾರು?
ಹೌದು ನೋಡ್ಲ ಅವ್ರ ಪ್ರಶ್ನೆ ಹೆಂಗದಾವ ನೀವು ಹಾಕ್ತಾರೆ ಕೊಡ್ರಿ.
ಇರ್ಲಿ, ಹೆಂಗದ?
ಹೌದು. ಹಾ.
ಬಂಡಿ ತುಂಬಾ ಹೊನ್ನು ಕೊಟ್ಟು ರಂಡಿತನ ಪಡ್ಕೊಂಡಕ್ಕೆ ಯಾರು?
ಹೌದ್. ಆಹಾ.
ಮರ ತುಂಬಾ ಮುತ್ತು ಕೊಟ್ಟು ಮುತ್ತೈತನ ಪಡ್ಕೊಂಡೆ ಯಾರು?
ಹೌದು.
ಆ ನೇರವಾಗಿ ಯಾಕಪ್ಪ ಅದಕ್ಕಂದ್ರ ಬರ್ತೈತೆ ಅಂದ್ರೆ ಬರ್ತೈತಿ, ಇಲ್ಲ ಅಂದ್ರೆ ಇಲ್ಲ.
ಹೌದು.
ಗುಡ್ಡ ಸುತ್ತ ಹಾಕ್ಲಕ್ ಹೋಗ್ಬೇಡಂತ ಸರ್ ಹೇಳ್ತಾರಂತಕ್ಕಂಥದ್ದು ಆತ್ಮವಿಶ್ವಾಸನ ಇಟ್ಟುಕೊಂಡು ಆ ಇನ್ನು ಇರ್ಲಿ.
ವಾಟ ಸುತ್ತ ಹಾಕಬೇಡ್ರಿ. ಇಟ್ಟುಕೊಂಡು ಏನ್ರಿ?
ನೇರವಾಗಿ ವಿಷಯ ಏನು ವಿಷಯ?
ಆಹಾ. ಏನ್ರಿಪ್ಪ?
ಭಂಡಾರ ಮತ್ತು ಕಂಬಳಿ ಅಂತಕ್ಕಂಥ ವಿಷಯದ ವಿಷಯದೊಳಗ ನನ್ನ ಪಾಲಿಗೆ ಭಂಡಾರ ಅದ, ಅವರ ಪಾಲಿಗೆ ಕಂಬಳಿ ಅದ.
ಹೌದು. ಹೌದು. ಆಹಾ.
ಹೇಳಿದ್ರು ಅವರು, ತಂಗಿ ನೀನು ವಿಷಯ ಹಿಡ್ಕೊಂಡು ಕರೆ ಬಟ್ಟಿಗೆ ಹಚ್ಚಿ ಮಾತಾಡು, ಭಂಡಾರ ಎಲ್ಲಿ ಹುಟ್ಟಿತ್ತು?
ಏನಂತ? ಭಂಡಾರಿಯಲ್ಲಿ ಹುಟ್ಟೈತೆ ಅಂತ ಕೇಳ್ಯಾರ ಅವರು.
ಹೌದಿಲ್ಲ ಅಣ್ಣ?
ಹೌದು.
ನಾವು ಬಟ್ಟಿಗೆ ಹಚ್ಚಿ ಮಾತಾಡ್ತಿದ್ದೆ ಕರೆ ಪ್ರಶ್ನೆ ಸಂದಿಗೆ ಮಾತಾಡ್ಬಾರ್ದಂತ ಹೇಳಿ ಆ ಸ್ವಲ್ಪ ಸ್ವಲ್ಪ ಮಾತಾಡ್ತೆ.
ಆಹಾ.
ನಿನಗೆ ಎಷ್ಟು ಬಟ್ಟಿಗೆ ಹಚ್ಚಬೇಕು ಅಂತ ಬಟ್ಟಿಗೆ ಹಚ್ಚಿ ಮಾತಾಡ್ತೀನಿ.
ಅಟ್ಟ. ಹೌದು.
ಹೌದಿಲ್ಲ?
ಹೌದೌದು.
ಅದಕ್ಕ ಇರ್ಲಿ.
ಇರ್ಲಿ.
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ, ಪ್ರಥಮದೊಳಗ ಭಂಡಾರ ಎಲ್ಲಿ ಹುಟ್ಟಿತ್ತು?
ಹೆಂಗ್ರಿಪ್ಪ?
ಮೊದಲಿಗೆ ಕೈಲಾಸದೊಳಗ ಭಂಡಾರ ಹುಟ್ಟ್ಯದ.
ಎಲ್ಲಿಗ್ರಿಪ್ಪ? ಆಹಾ. ಹೌದು.
ಏನೋ ಕೈಲಾಸದೊಳಗ ಭಂಡಾರ ಹುಟ್ಟ್ಯದ. ಅಲ್ಲಿಂದ ಎಲ್ಲಿ ಬಂತು? ಮುತ್ಯ ಅಮೋಘ ಬಂತು.
ಬಂತು.
ಮುತ್ಯ ಅಮೋಘ ಪವಾಡ ಸಿದ್ಧಾಟಿಗೆ ಈಗಾಗಲೇ ನಾವು ಆ ಹೇಳೇವಿ.
ಹಾ. ಹೌದು. ಹೇಳಿಲ್ಲ.
ಇದು ಬಿಡು, ಜಗತ್ತದೊಳಗ ಭಂಡಾರ ಹೆಂಗ ಶ್ರೇಷ್ಠ?
ಹಾ. ಹೆಂಗ ಸೇಟ್ರಿಪ್ಪ?
ಸ್ವಲ್ಪ ಯಾರೋ ಅಂಗ್ಲಿ ಮಾಡ್ಲಕ್ ಹೋಗ್ಬೇಡ್ರಿ, ಅಂದ್ರ ವಿಷಯ ತಿಳಿದಿಲ್ಲ ನಿಮ್ಗಷ್ಟೇ.
ಬಾಯಟ್ ಮಾಡ್ರಿ. ಹಾ.
ಯಾವ ತಮ್ಮ ಮಂಗಳವೇಡ ತಾಲೂಕದೊಳಗ, ಏನೋ
ಹೌದು. ಮಂಗಳವಾಡ ತಾಲೂಕದೊಳಗ.
ಮಂಗಳವೇಡ ತಾಲೂಕದೊಳಗ ಆಳಿ ಅನ್ನೋ ಊರೊಳಗ, ಯಾವರ
ಹೌದು. ಯಾವ್ರಂದ್ರಿಪ್ಪ?
ಆಳಗಿ.
ಆಳಿಗಿ.
ಮಂಗಳವೇಡ ತಾಲೂಕದೊಳಗ ಆಳಗಿ ಅನ್ನೋ ಊರೊಳಗ ಏನಾಗಿತ್ತು?
ಏನ್ರಿಪ್ಪ?
ಸತ್ತ ಕೂಸಿನ ಜೀವ ಮರಳಿ ಪಡಿಸ್ಯದ.
ಹಾ
ಏನ್ ಏನ್ ಪಡಿಸ್ಯದ?
ಸತ್ತ.
ಭಂಡಾರ.
ಹೌದು.
ಏನಪ್ಪಾ ಅಂತ ಕೇಳಿದ್ರ, ಸತಿಪತಿ ಇಬ್ಬರಿಗೆ ಒಂದೇ ಮಗ ಇತ್ತು.
ಏನ್ರಿಪ್ಪ? ಹೌದು.
ಏನಿತ್ತು?
ಸತ್ಯಪತಿ ದೇವಿ ಒಂದೇ ಮಗ ಇತ್ತು.
ಆ ಒಂದೇ ಮಗ ಇತ್ತು, ಬಹಳ ದಿವ್ಸಿಗೆ ಹುಟ್ಟಿತ್ತು.
ಹೌದು.
ಆ ಕೂಸಿಗೆ ಮರಣ ಬಂದಿತ್ತು. ಕೂಸು ಸತ್ತು ಬಿದ್ದಾಗ ಏನಾಗಿತ್ತು?
ಹಾ. ಏನ್ರಿಪ್ಪ?
ಆ ಭಂಡಾರವಾದ ಕೂಸಿಗೆ ಹಚ್ಚಿದಾಗ ಕೂಸಿ ಬದುಕ್ಯದ. ಇದು ಎಲ್ಲಿ?
ಆಹಾ.
ಆಳಿಗೆ ಊರೊಳಗ.
ಆಯ್ಗೆ ಉಳುವರ್ಗ.
ಹಂಗ ನಿಮ್ಮ ಕಂಬಳಿ ಯಾರನ್ನ ಬದುಕ್ಸ್ಯದ?
ಹೌದು.
ಮುಂದಿನ ಸಂದಿಗೆ ಅನ್ನ ಪೂಚ ಇಲ್ಲ ಅಂದ್ರ
ಪೋಚ. ಗೀಚ.
ಇರ್ಲಿ.
ಹೌದು.
ಯಾಕಪ್ಪ ಅದಕ್ಕೆ ಜಗತ್ತದೊಳಗ ಭಂಡಾರ ಬಹಳ ಶ್ರೇಷ್ಠ ಅದ. ನಾವು ಹೋದ ಪಡೆದ ಒಂದು ಮಾತು ಹೇಳಿನಿ.
ಏನ್ರಿಪ್ಪ?
ಭಂಡಾರ ಕಂಬಳಿಪ್ಪ ಅಂತಂದ್ರೆ ಎರಡು ಕಣ್ಣಿದ್ದಂಗ.
ಆಹಾ.
ವಿಷಯ ಅಷ್ಟೇ ಮಾತಾಡುದು.
ಹೌದು.
ಭಂಡಾರಕ್ಕೂ ನಿಂದೆದ ಮಾತಾಡಿರ್ಬಾರ್ದು, ಕಂಬಳಿಗೂ ನಿಂದೆದ ಮಾತಾಡಿರ್ಬಾರ್ದು.
ಹೌದು.
ಕಂಬಳಿನೂ ಸಾಕಷ್ಟು ಪವಾಡ ಮಾಡ್ಯದ, ಭಂಡಾರನು ಸಾಕಷ್ಟು ಪವಾಡ ಮಾಡ್ಯದ.
ಧರ್ಮಕ್ಕೆ ತೆಕ್ಕಿ ಬಂದಿರಬಾರ್ದು.
ಅದು ಏನೇನ ಪವಾಡ ಮಾಡ್ಯದ ಅಂತಕ್ಕಂಥದ್ದು ಬಿಚ್ಚಿ ಅಷ್ಟೇ ಹೇಳ್ಬೇಕಾಗ್ಯದ, ಹೌದಿಲ್ಲ?
ಹೌದು. ಹೌದೌದು.
ಅದಕ್ಕೆ ಏನಪ್ಪಾ ಅದಕ್ಕೆ ಕೇಳಿದ್ರ, ಆ ಕಪ್ಪ ಮಸಿ ಬಡಿಯುವಂತ ದಗದ ಆ ಬಂಡ್ರ ಕಂಬಳಿಗೆ ಆಬಾರ್ದು ಅಂತಕ್ಕಂಥದ್ದು ಅನ್ನಗೂ ನಮಗೂ ಕೂಡ ಹೇಳೋದ ಮಾತ.
ಏನ್ರಿಪ್ಪ? ಆಹಾ. ಹೌದೌದ್ರಿಪ್ಪ.
ಅದಕ್ಕೆ ಇರ್ಲಿ, ಜಗತ್ತಿನೊಳಗೆ ಭಂಡಾರ ಹೆಂಗ ಶ್ರೇಷ್ಠ?
ಹೆಂಗ್ರಿಪ್ಪ?
ಆ ಯಾವ ತಮ್ಮ ಉರಮಾರ ದೇವರ, ಉಗ್ರ ಗಣ್ಣಿನ ದೇವರ.
ಹಾ. ಹೌದು.